ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವೊಂದು ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಪ್ರತಿಯೊಂದು ಕಡೆ ನೀವು ನೋಡಿರ್ತೀರಾ ಶೈಕ್ಷಣಿಕ ಪರಿಕರಗಳನ್ನು ಉಚಿತವಾಗಿ ನೀಡುವಂತಹ ಕಾರ್ಯಕ್ರಮಗಳನ್ನು. ಈ ಕಾರ್ಯಕ್ರಮದಲ್ಲಿ ಏನು ವಿಶೇಷ ಅಂತೀರಾ? ಇವತ್ತು ನಾವು ಬಂದಿರೋದು ಕಾರ್ಕಳ ತಾಲೂಕು ಮಾಳ ಗ್ರಾಮದ ಶ್ರೀ ಗುರುಕುಲ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಅನುದಾನಿತ ಹೆಸರಿಗಷ್ಟೇ ಸೀಮಿತವಾಗಿದ್ದು ಕಳೆದ ಹತ್ತು ವರ್ಷಗಳಿಂದ ಸರ್ಕಾರದಿಂದ ಅನುದಾನದ ಕೊರತೆಯಾಗಿ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾಭಿಮಾನಿಗಳ ಸಹಕಾರದೊಂದಿಗೆ ನಡೆಸಲ್ಪಡುವಂಥ ಶ್ರೀ ಗುರುಕುಲ ಶಾಲೆಗೆ ನಮ್ಮ ಹತ್ತಿರದ ಜಾಲಿ ಬಾಯ್ಸ್ ಬಜಗೋಳಿ ಎಂಬ ತಂಡವು ಉಚಿತವಾಗಿ ಶೈಕ್ಷಣಿಕ ಪರಿಕರಗಳು ಮತ್ತು ಉಚಿತ ನೋಟ್ಬುಕ್ಗಳನ್ನು ವಿತರಿಸುವಂತಹ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಿದೆ. ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಉತ್ತಮ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಿರುವಂಥ ಈ ಸಂದರ್ಭದಲ್ಲಿ ಜಾಲಿ ಬಾಯ್ಸ್ನ ಪದಾಧಿಕಾರಿಗಳೊಂದಿಗೆ ಇವತ್ತು ಮಾತನಾಡಿಸೋಣ. ಮುಖ್ಯವಾಗಿ ಆ ಒಂದು ಸಂಘಟನೆಗೆ ಸೇರಲಿಚ್ಛಿಸುವಂಥ ಜನರು ಆ ಸಂಘಟನೆಗೆ ಹೇಗೆ ಸೇರ್ಬೋದು, ಸಮಾಜಮುಖಿಯಾಗಿರುವಂಥ ಕಾರ್ಯಕ್ರಮದಲ್ಲಿ ಹೇಗೆ ಭಾಗವಹಿಸ್ಬೋದು ಎನ್ನುವುದನ್ನು ಆ ಸಂಸ್ಥೆಯ ಪದಾಧಿಕಾರಿಗಳಿಂದ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಇವಾಗ ಶೈಕ್ಷಣಿಕ ಪರಿಕರಗಳು ಮತ್ತು ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ನೋಡ್ಕೊಂಡು ಬರೋಣ.
ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ. ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ. ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ವೈರಾಕಾಂತ. ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ವೈರಾಕಾಂತ. ಗಜವದನ ಹೇ ರಂಭಾ. ಏಕದಂತ ವೈಕಲ್ಯಾಂತ ವೃದ್ಧಿ ಸಿದ್ಧಿ ವೈರಾಕಾಂತ. ಗಜವದನ ಹೇ ರಂಭಾ. ಗಜವದನ ಹೇ ರಂಭಾ.
ಪ್ರಾರಂಭೋತ್ಸವ ನಡೆದು ಇಂದು ಶೈಕ್ಷಣಿಕ ಪರಿಕರಗಳ ವಿತರಣಾ ಸಮಾರಂಭ ನಡೆಯಲಿದೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಶಾಲಾ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರುವ ಶ್ರೀಯುತ ಗಜಾನನ ಮರಾಠೆ ಸರ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ದಾನದಲ್ಲಿ ಶ್ರೇಷ್ಠ ದಾನ ವಿದ್ಯಾದಾನ ಎಂಬುವಂತೆ ವಿದ್ಯೆಗೆ ಬೇಕಾದ ಪರಿಕರಗಳನ್ನು ದಾನವಾಗಿ ನೀಡಿರುತ್ತಾರೆ. ಹಾಗೂ ಏಳನೇ ತರಗತಿಯ ತರಗತಿ ಮುಖಂಡ.
ನಮ್ಮ ಕಿಸೆಯಲ್ಲಿ ಒಂದು ಸಾವಿರ ರೂಪಾಯಿ ಇದ್ರೆ ಅದನ್ನು ಖರ್ಚು ಮಾಡಲಿಕ್ಕೆ ಹೇಗೆ ಅಂತೇಳಿ ನೂರು ಮಾರ್ಗ ಉಂಟು ಇವತ್ತು. ಹೀಗಿರುವಾಗ ನಮ್ಮ ಊರಲ್ಲಿ ಒಂದು ಗೆಳೆಯರ ಬಳಗ ಒಟ್ಟಾಗಿ ತಾವು ದುಡಿದ ದುಡಿಮೆಯಿಂದ ಒಂದು ಅಂಶವನ್ನ ತಮ್ಮ ಆಸ್ಪಾಸಿನ ಜನರ ಅಭಿವೃದ್ಧಿಗೆ ಮತ್ತು ಸಮಾಜ ಸೇವೆಗೆ ನೀಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಒಟ್ಟಾಗಿದ್ದಾರೆ. ಅದುವೇ ನಮ್ಮ ಜಾಲಿ ಬಾಯ್ಸ್ ಬಜಗೋಳಿ. ಖಂಡಿತವಾಗಿಯೂ ಹೆಮ್ಮೆಯ ವಿಚಾರ. ಹಾಗಾಗಿ ಮೊಟ್ಟ ಮೊದಲಿಗೆ ನಾನು ಜಾಲಿ ಬಾಯ್ಸ್ ಬಜಗೋಳಿ ಇವರು ಸತತವಾಗಿ ಹತ್ತನೇ ವರ್ಷದ ಈ ಸಮಾಜ ಸೇವಾ ಕಾರ್ಯಕ್ರಮಕ್ಕೆ ಆಯೋಜ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಬಹುಶಃ ನಾನು ಈ ಹೆಸರನ್ನು ಕೇಳಿದ್ದೆ, ಆದರೂ ಕೂಡ ಈ ಹೆಸರಿನಡಿಯಲ್ಲಿ ಇಷ್ಟು ಒಳ್ಳೆಯ ಕಾರ್ಯಕ್ರಮಗಳಾಗ್ತವೆ ಅನ್ನುವಂಥದ್ದು ನನಗೆ ಈ ಸಲ ನಿನ್ನೆ ಅಷ್ಟೇ ಗೊತ್ತಾದದ್ದು. ಆಗಲೇ ನಾನು ಅದರ ರಜತ್ ರಾಮೋಹನ್ ರೆಡ್ಡಿ ಫೋನ್ ಮಾಡಿದೆ. ಏನಂದರೆ ನಿಮ್ಮ ಇಷ್ಟು ಒಳ್ಳೆಯ ಕೆಲಸ ನಮಗೆ ಗೊತ್ತಿರಲಿಲ್ಲ, ನಮ್ಮಲ್ಲೂ ಕೂಡ ಒಂದು ಸರ್ಕಾರಿ ಶಾಲೆ ಉಂಟು, ನಮಗೆ ಶಾಲೆಯ ಪುಸ್ತಕದ ಅಗತ್ಯತೆ ಉಂಟು, ನಮಗೂ ಕೂಡ ಕೊಡಿ ಅಂತ. ಆದರೆ ಏನಾದರೂ ಪ್ರಯತ್ನ ಪಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ.
ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಶುಭ ಸಂದರ್ಭ ಇವತ್ತು ನಮ್ಮ ಶಾಲೆಯಲ್ಲಿ ಆ, ಸಮವಸ್ತ್ರ ವಿತರಣೆ ಹಾಗೂ ಕಲಿಕಾ ಉಪಯೋಗ ಲೇಖನ ಸಾಮಗ್ರಿಗಳು ಹಾಗೂ ಆ, ಜಾಲಿ ಟೀಮ್ನವರಿಂದ ಕೊಡುವಂತಹ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮ.
ವರ್ಷ ವರ್ಷ ನಡೆಯುವಂತಹ ಈ ಕಾರ್ಯಕ್ರಮ ಸಮವಸ್ತ್ರ ವಿತರಣೆ, ದಾನಿಗಳ ಪರಿಕರ, ದಾನಿಗಳಿಂದ ಶಾಲಾ ಪರಿಕರ, ಶೈಕ್ಷಣಿಕ ಪರಿಕರ ವಿತರಣೆ ಅಂತ. ಮೊದಲನೇದಾಗಿ ವಿಜಯರಾಘವ ಮರಾಠಿ ಅವರ ಹೆಸರನ್ನು ಹೇಳುವಂಥದ್ದು. ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂದ ವಿಜಯರಾಘವ ಮರಾಠಿಯವರು ಹದಿನೈದು ಸಾವಿರ ಜೂನ್ ತಿಂಗಳಲ್ಲಿ ಅವರ ಹತ್ರ ಕೇಳಬೇಕಂತ ಇಲ್ಲ, ಹೇಳ್ಬೇಕಂತ ಇಲ್ಲ, ಜೂನ್ ತಿಂಗಳಲ್ಲಿ ಅಕೌಂಟಿಗೆ ಬಂದು ಸೇರ್ತದೆ. ಕೆಲವೊಮ್ಮೆ ಸಂಚಾಲಕರ ಮೂಲಕ ಬರ್ತದೆ, ಕೆಲವೊಮ್ಮೆ ನೇರವಾಗಿ ಬರ್ತದೆ. ರವಿ ಮರಾಠಿಯವರು ಕಳೆದ ಒಂದು ನಾಲ್ಕು ವರ್ಷಗಳಿಂದ ಶೃಂಗೇರಿಯ ನಮ್ಮ ಶಾಲೆಯ ಸಮೀಪದ ಕಾಂತ್ಲದ ಕಾಂತ್ಲದಲ್ಲಿ ನಿಂತುಕೊಂಡು ಈ ಶಾಲೆಗೆ ಬಂದು ವಿದ್ಯಾಭ್ಯಾಸವನ್ನು ಮಾಡಿದಂತಹ, ವಿದ್ಯಾಭ್ಯಾಸದ ಮೆಲುಕನ್ನು ಇವತ್ತು ಹಾಕ್ತಾ ಇರುವಂತಹ ರವಿ ಮರಾಠಿಯವರು ಸಮವಸ್ತ್ರಕ್ಕಾಗಿ ಅವರೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಅದನ್ನು ಸಮವಸ್ತ್ರಕ್ಕಾಗಿ ಉಪಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಸಂತೋಷದಿಂದ ವರ್ಷ ವರ್ಷ ಈ ವರ್ಷವೂ ಒಂದೇ ಮೆಸೇಜ್ ಹಾಕಿದ್ದು ನಾನು, ರವಿ ಮರಾಠಿಯವರೇ ಈ ವರ್ಷ ನಿಮ್ಮ ಕೊಡುಗೆ ಉಂಟಾ ಅಂತ. ಅವ್ರು ಏನು ಉತ್ತರ ಕೊಡಲಿಲ್ಲ, ಒಂದು ಹತ್ತು ನಿಮಿಷದಲ್ಲಿ ಇಪ್ಪತ್ತು ಸಾವಿರವನ್ನು ಅಕೌಂಟಿಗೆ ಹಾಕಿದ್ರು. ಸಿಪ್ಸಿ ಸ್ಮರಣಾರ್ಥ ಮೈಕಲ್ ಸರ್ ವರ್ಷ ವರ್ಷ ಬರ್ತಾರೆ, ಮಕ್ಕಳೊಟ್ಟಿಗೆ ಆನಂದಿಸ್ತಾರೆ, ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಅವರು ಇರಬೇಕಿತ್ತು ಇವತ್ತು, ಅವರಿಗೂ ಅವರ ಅನುಪಸ್ಥಿತಿಯಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಮುಂದೆ ಕಳೆದ ವರ್ಷವೂ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೋಟ್ಸ್ ಪುಸ್ತಕಕ್ಕಾಗಿ ಕೊಟ್ಟದ್ದು ನೆನಪು. ಈ ವರ್ಷ ಜಾಲಿ ಬಾಯ್ಸ್ ಬಜಗೋಳಿ ತಂಡದವರ ಸುಮಾರು ನಲವತ್ತೈದು ಸಾವಿರ ರೂಪಾಯಿಗಳ ಪುಸ್ತಕ ಪರಿಕರಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಒಂದು ಸಂ ಜಾಲಿ ಸುಧಾಕರ್ ಡೋಂಗ್ರೆ ಅವರು ಹೇಳ್ತಾರೆ, ಅವ್ರು ಜಾಲಿಯಿಂದಲೇ ಬರ್ತಾ ಇದ್ರು ನೋಡಿ. ಒಂದು ಪುಸ್ತಕ ವಿತರಣೆ ಒಂದು ಶಾಲೆಯಲ್ಲಿ ನಡಿಬೇಕಂತಾದ್ರೆ ಒಂದು ಹನ್ನೆರಡು ಹದಿನೈದು ಜನ ಇಡೀ ದಿವಸ ತಮ್ಮ ಕೆಲಸಗಳನ್ನ ಬದಿಗಿಟ್ಟು ಈ ಕಾರ್ಯಕ್ರಮ ಎಲ್ಲಿ ಶಾಲೆಯಲ್ಲಿ ಆಗ್ತದೋ ಅಲ್ಲಿ ಪ್ರತಿ ಸಾರಿ ಹೋಗಿ ಅತ್ಯಂತ ಸಂತೋಷದಿಂದ ಜಾಲಿಯಲ್ಲಿ ಆ ಎರಡು ಕಾರುಗಳು ಬಂದಾಗ ತುಂಬಾ ಸಂಭ್ರಮ ಆಯಿತು ನಮಗೂ ಕೂಡ. ನಿಮಗೆ ದೊಡ್ಡ ನಮಸ್ಕಾರ. ನಮ್ಮ ಮಾಳದ ಗ್ರಾಮೀಣ ಶಾಲೆಯನ್ನ ಗುರುತಿಸಿ ಇಂತಹ ಒಂದು ಮಕ್ಕಳಿಗೆ ಶಾಲಾ ಪರಿಕರಗಳನ್ನು ಮತ್ತು ಪುಸ್ತಕಗಳನ್ನ ನೀಡುವಂತಹ ಆ ದಾನಕ್ಕೆ ದಾನವನ್ನ ಪ್ರೋತ್ಸಾಹಿಸುವಂತಹ ನಿಮ್ಮೊಂದು ಪ್ರೇರಣೆ ಒಳ್ಳೆಯ ವಿಷಯ. ಇಂತಹ ಒಂದು ದಾನದಿಂದಾಗಿ ಗ್ರಾಮೀಣ ಶಾಲೆಯ ಮಕ್ಕಳಿಗೆ ಕಲಿಕೆಯಲ್ಲಿ ಅತ್ಯಂತ ಸುಲಭವಾಗ್ತದೆ.
ಉದಯಿಸಿದ ಸೂರ್ಯ ಮುಳುಗಲೇಬೇಕು. ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯಗೊಳ್ಳಲೇಬೇಕು. ತುಂಬ ಹೃದಯದ ಧನ್ಯವಾದಗಳು.
ಜಾಲಿ ಬಾಯ್ಸ್ ಬಜಗೋಳಿ ಇವರು ಒಂದು ಉತ್ತಮ ಸಮಾಜಮುಖಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಇವತ್ತು ನಮ್ಮ ಗುರುಕುಲ ಶಾಲೆಗೆ ಪಠ್ಯಪುಸ್ತಕಗಳನ್ನು ಮತ್ತು ನೋಟ್ ಪುಸ್ತಕಗಳನ್ನು ವಿತರಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಂತಹ ಕಾರ್ಯಕ್ರಮ ಇವರಿಂದ ಇನ್ನಷ್ಟು ನೆರವೇರಲಿ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಇವರು ಇದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಕಾರ್ಯಕ್ರಮಗಳನ್ನು ಸಮಾಜಮುಖಿಯಾಗಿ ಮಾಡಿ ಮಾಡುವಂಥ ಶಕ್ತಿ ಮತ್ತು ಬುದ್ಧಿ ದೇವರು ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ನಮಸ್ಕಾರ ವಿದ್ಯಾಭಿಮಾನಿಗಳಿಗೆ. ಇವತ್ತು ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನ. ಅಂಥ ಒಂದು ಸುಸಂದರ್ಭದಲ್ಲಿ ಇಂದು ಶಾಲೆಯಲ್ಲಿ ಶಾಲಾ ಶೈಕ್ಷಣಿಕ ಪರಿಕರಗಳ ವಿತರಣೆಯನ್ನು ಇವತ್ತು ಇಟ್ಕೊಂಡಿದ್ದೇವೆ. ಬಜಗೋಳಿಯ ಒಂದು ಜಾಲಿ ಬಾಯ್ಸ್ ಎನ್ನುವಂಥ ಒಂದು ಸಂಸ್ಥೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಆಯ್ದ ಶಾಲೆಗಳಿಗೆ, ಅನೇಕ ಸುತ್ತಮುತ್ತಲ ಪರಿಸರ ಶಾಲೆಗಳಿಗೆ ಶೈಕ್ ಶೈಕ್ಷಣಿಕ ಪರಿಕರಗಳನ್ನು ಅಂದರೆ ನೋಟ್ಸ್ ಪುಸ್ತಕಗಳನ್ನಾಗಲಿ ಬ್ಯಾಗ್ಗಳನ್ನಾಗಲಿ ಇತ್ಯಾದಿ ವಿತರಣೆಯನ್ನು ಒಂದು ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷ ಜೂನಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ ಗ್ರಾಮೀಣ ಶಾಲೆಯ ಮಕ್ಕಳಿಗೆ ಅತ್ಯಂತ ಉಪಕಾರ ಆಗುವ ಹಾಗೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ನಮ್ಮ ಗುರುಕುಲ ಶಾಲೆಗೆ ಸಂಬಂಧಪಟ್ಟ ದಾನಿಗಳು ದೇಣಿಗೆಯನ್ನು ನೀಡಿ ಸಮವಸ್ತ್ರವನ್ನು ಮತ್ತು ಪ್ರಶ್ನೋತ್ತರ ಪುಸ್ತಕಗಳನ್ನು ಮಕ್ಕಳು ಹಣ ಕೊಟ್ಟು ತೆಗೆದುಕೊಳ್ಳದೆ ಆ ವಿದ್ಯೆಯ ವಿದ್ಯಾಭ್ಯಾಸ ಮುಂದುವರಿಬೇಕು ಎನ್ನುವಂಥ ದೃಷ್ಟಿಯಲ್ಲಿ ನೀಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವಿಷಯ. ಇಂತಹ ಸಮಾಜಮುಖಿ ಕೆಲಸಗಳು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತುಂಬ ಉಪಕಾರ ಆಗ್ತದೆ. ಇಂಥ ಜಾಲಿ ಬಾಯ್ಸ್ ಸಂಸ್ಥೆ ಆಗಲಿ ಅಥವಾ ಈ ದಾನಿಗಳಾಗಲಿ ಇಂಥ ಒಂದು ದೇಣಿಗೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದು ಒಳ್ಳೆಯ ವಿಷಯ. ಹೀಗೆ ಅವರ ಸೇವಾ ಕಾರ್ಯಗಳು ಮುಂದುವರಿತಾ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಇದ್ದೇವೆ.
ಇದೀಗ ನಾವಿದ್ದೇವೆ ಜಾಲಿ ಬಾಯ್ಸ್ ಸಂಸ್ಥೆ. ಇದಕ್ಕೆ ಯಾವುದೇ ಪದಾಧಿಕಾರಿಗಳು ಅಂದರೆ ಅಧ್ಯಕ್ಷೀಯ ಪಟ್ಟ, ಕಾರ್ಯದರ್ಶಿ ಆ ರೀ ಆ ರೀತಿ ಯಾವುದೇ ಇಲ್ಲದೆ ಸದಸ್ಯರಿಂದಲೇ ನಡೆಸಲ್ಪಡುವಂಥ ಜಾಲಿ ಬಾಯ್ಸ್ ಸಂಸ್ಥೆಯ ಜೊತೆಗಿದ್ದೇವೆ. ಈಗ ಇವರ ಕಾರ್ಯಕ್ರಮಗಳ ರೂಪುರೇಷೆಗಳೇನು, ಇವರು ಏನೇನು ಮಾಡ್ತಾರೆ, ಯಾವ ರೀತಿಯ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅನ್ನುವಂಥದ್ದು ರಜತ್ ಸರ್ ಅವರ ಹತ್ರ ಕೇಳೋಣ.
ನಮಸ್ತೆ. ನಾವು ಜಾಲಿ ಬಾಯ್ಸ್ ಅನ್ನತಕ್ಕಂಥ ಒಂದು ಸ್ನೇಹಿತರ ತಂಡವನ್ನು ಕಟ್ಟಿಕೊಂಡು ಒಂದಷ್ಟು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ನೆರವಾಗ್ತಕ್ಕಂಥ ಕೆಲಸವನ್ನು ಮಾಡೋದರ ಜೊತೆಗೇನೆ ನಮ್ಮ ಊರಿನಲ್ಲಿ ಇರತಕ್ಕಂಥ ಕೆಲವು ಆರೋಗ್ಯದ ಸಮಸ್ಯೆ ಇರತಕ್ಕಂಥ ತೀರಾ ಕಡುಬಡವರ ಕಣ್ಣೀರಿಗೂ ನೆರವಾಗಿರುವಂಥದ್ದು ಒಂದಷ್ಟು ಕೆಲಸಗಳನ್ನು ಸ್ನೇಹಿತರ ಸಹಕಾರದಿಂದ ಮಾಡಿದ್ದೇವೆ. ಒಂದಷ್ಟು ಧಾರ್ಮಿಕವಾದ ಚಟುವಟಿಕೆಗಳಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ನಮ್ಮೂರಿನ ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಲ್ಲಿ ಅವ ಅವರಿಗೆ ಸಹಕಾರವನ್ನು ನೀಡ್ತಾ ಒಂದಷ್ಟು ಸಾಮಾಜಿಕವಾಗಿಯೂ ಕೂಡ ತೊಡಗಿಸಿಕೊಂಡಿದ್ದೇವೆ. ಇಲ್ಲಿ ಯಾವುದೇ ಪದಾಧಿಕಾರಿಗಳಿಲ್ಲ, ಇಲ್ಲಿ ಯಾರು ಕೂಡ ಮೇಲೂ ಅಲ್ಲ, ಯಾರು ಕೂಡ ಕೆಳ ಹಂತದವರು ಯಾರು ಇಲ್ಲ, ಎಲ್ಲರೂ ಸಮಾನರೇ. ನಮ್ಮಲ್ಲಿರುವಂಥದ್ದು ದೊಡ್ಡ ಪ್ರಮಾಣದ ಉದ್ಯಮಿಗಳಲ್ಲ, ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡ್ತಾ ಒಂದಷ್ಟು ಚಿಕ್ಕ ಉದ್ಯಮಗಳನ್ನು ನಡೆಸಿರುವಂಥ ಸ್ನೇಹಿತರೇ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆ ಇರುವಂಥದ್ದು. ನಮ್ಮ ಕೆಲಸ ಕಾರ್ಯಗಳ ಜೊತೆಗೆ ನಮ್ಮ ಹಿತೈಷಿಗಳಾಗಿ ಗುರುತಿಸಿಕೊಂಡಂಥ ಒಂದಷ್ಟು ಮಹನೀಯರು ನಮಗೆ ಸಹಕಾರ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸಹಪಾಠಿಗಳಿರ್ಬೋದು, ನಮ್ಮ ಜೊತೆ ಕೆಲಸ ಮಾಡುತ್ತಿರುವವರು ಇರ್ಬೋದು, ನಮ್ಮ ಜೊತೆ ಇರುವಂಥ ನೆರೆಕರೆಯ ಸ್ನೇಹಿತರು ಇರ್ಬೋದು, ನಮ್ಮ ಗ್ರಾಮದ ಯುವಕ ಮಿತ್ರರು ಇರ್ಬೋದು, ಒಂದಷ್ಟು ಸಂಘ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡಂಥ ಮಹಾನುಭಾವರು ನಮಗೆಲ್ಲ ಸಹಕಾರ ನೀಡ್ತಾ ಬಂದಿದ್ದಾರೆ.
ಸರ್, ಈ ಗ್ರಾಮೀಣ ಮಟ್ಟದ ಸಂಘಟನೆ ಎಂದು ನೀವು ಇವಾಗ ಹೇಳ್ತಿದ್ದೀರಿ. ಇದಕ್ಕೆ ಇವಾಗ ಯಾರಾದರೂ ಹೊರ ರಾಜ್ಯದಲ್ಲಿ ಅಥವಾ ಹೊರಗಿನ ಜಿಲ್ಲೆಯಲ್ಲಿ ಯಾರಾದರೂ ಸೇರಲಿಕ್ಕೆ ಇಚ್ಛೆ ಪಟ್ಟರೆ, ಅಂದರೆ ಯಾವುದಾದರೂ ವಸ್ತು ರೂಪದಲ್ಲಿ ಅಥವಾ ಧನ ಸಹಾಯದ ರೂಪದಲ್ಲಿ ಕೊಡಲು ಇಚ್ಛೆ ಪಟ್ಟರೆ ಆ ಸಮಯದಲ್ಲಿ?
ಹಾಂ, ಖಂಡಿತವಾಗಿಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ನಮ್ಮ ವಾಟ್ಸಪ್ ಗ್ರೂಪ್ನ ಮೂಲಕ ನಾವು ನಾವು ಹೆಚ್ಚಾಗಿ ಸಂಜೆ ಹೊತ್ತು ಕೂತ್ಕೊಂಡು ಒಂದಷ್ಟು ತಂಡವನ್ನಾಗಿ ಕಟ್ಟಿಕೊಂಡು ಸಂಜೆ ಹೊತ್ತಲ್ಲಿ ನಾವು ಒಂದು ಕೂರುವಂಥ ಒಂದು ಜಾಗದಲ್ಲಿ ಒಂದಷ್ಟು ಜನ ಸೇರುವಂಥದ್ದು. ನಾವು ನಮ್ಮಲ್ಲಿರುವಂಥದ್ದು ಬಹಳ ಶ್ರೀಮಂತ ವರ್ಗದವರಿಲ್ಲ, ಕೆಳ ಮಧ್ಯಮ ವರ್ಗದಿಂದ ಹಿಡಿದು ಮಧ್ಯಮ ವರ್ಗದ ಸ್ನೇಹಿತರೆ ನಮ್ಮ ಜೊತೆ ಇರುವಂಥದ್ದು. ಒಂದಷ್ಟು ಜನ ನಮ್ಮ ಸಾಮಾಜಿಕ ಚಟುವಟಿಕೆಗಳನ್ನು ನೋಡಿಕೊಂಡು ಒಂದಷ್ಟು ಜನ ನಮಗೆ ಆ್ಯಡ್ ಆಗ್ತಾ ಬಂದರು, ತುಂಬ ಹೃದಯದ ಸಹಕಾರವನ್ನು ಮಾಡ್ತಾ ಬಂದರು. ಇನ್ನು ಸಹಕಾರ ಮಾಡುವವರು ನಾವು ಮುಂಚಿತವಾಗಿ ಯಾವುದನ್ನು ಪಡೆಯೋದಿಲ್ಲ. ಯಾವುದಾದ್ರೂ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಹೊರಟಾಗ ಈಗ ಶೈಕ್ಷಣಿಕವಾಗಿ ಸುಮಾರು ಏಳೆಂಟು ಶಾಲೆಗಳಿಗೆ ಉಚಿತ ನೋಟ್ಬುಕ್ ವಿತರಣೆಯನ್ನು ಮಾಡುವಂಥದ್ದು, ಕೇವಲ ಔಪಚಾರಿಕವಾಗಿ ಅಲ್ಲ, ಅವರಿಗೆ ವರ್ಷ ಇಡೀ ಬರತಕ್ಕಂಥ ಎಲ್ಲ ಪುಸ್ತಕಗಳನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡುವಂಥದ್ದು. ಈಗ ಕೆಲವರಿಗೆ ಕೆಲವು ಪೋಷಕರಿಗೆ ಅದು ನೋಟ್ಬುಕ್ ಪರ್ಚೇಸ್ ಮಾಡುವಂಥದ್ದು ದೊಡ್ಡ ಕಷ್ಟ ಸಾಧ್ಯದ ವಿಚಾರ ಅಲ್ಲ. ಆದರೆ ಕೆಲವರು ತುಂಬ ತೀರಾ ಕಡಬ ಕಡು ಬಡತನದಲ್ಲಿರ್ತಾರೆ, ನೂರು ರೂಪಾಯಿಗೂ ಕಷ್ಟಪಡುವಂಥ ಕುಟುಂಬವೂ ಕೂಡ ಇದೆ. ಅದರ ಜೊತೆಗೇನೆ ಈ ಈ ಎರಡು ವರ್ಗಕ್ಕೂ ಇದು ರೀಚ್ ಆಗಬೇಕನ್ನತಕ್ಕಂಥ ಉದ್ದೇಶ ಇದೆ. ಅದೇ ರೀತಿ ನಾವು ಮಾಡುವಂಥ ಕೆಲಸ, ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಯಾಕೆ ಅಪ್ಲೋಡ್ ಮಾಡ್ತೇವೆ ಅಂತ ಹೇಳಿದರೆ, ಇದನ್ನು ನೋಡಿಕೊಂಡು ಒಂದಷ್ಟು ಜನರಿಗೆ ಪ್ರೇರಣೆ ಆಗಲಿ, ಒಂದಷ್ಟು ಜನರು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗಲಿ. ನಮ್ಮ ಗ್ರಾಮೀಣ ಭಾಗದಲ್ಲಿ ತೀರ ಕಡು ಬಡತನದಲ್ಲಿ ಇರತಕ್ಕಂಥ ಕುಟುಂಬದ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ವಿದ್ಯಾರ್ಜನೆಯನ್ನು ಮಾಡಿದರೆ, ಅವರ ಕುಟುಂಬದ ಅವರಿಗೆ ವಿದ್ಯಾರ್ಜನೆಯನ್ನು ಮಾಡಿ ಒಳ್ಳೆಯ ಕಡೆ ಒಂದು ಉದ್ಯೋಗವನ್ನು ಪಡ್ಕೊಂಡ್ರೆ ಇಡೀ ಅಲ್ಲಿ ಅಲ್ಲಿರತಕ್ಕಂಥ ಎಲ್ಲ ಬಡತನಗಳು ನಿರ್ಮೂಲನೆ ಆಗ್ತದೆ, ಅವರ ಇಡೀ ಜೀವನ ಶೈಲಿ ಬದಲಾವಣೆ ಆಗ್ತದೆ, ಅವರ ಇಡೀ ಕುಟುಂಬವು ಒಂದು ಸಮಾಜದಲ್ಲಿ ತಲೆ ಎತ್ತಿ ತಿರುಗತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅದಕ್ಕೆ ಒಂದು ಶಿಕ್ಷಣ ಭಾಳ ಮಹತ್ ಮಹತ್ವವಾದದ್ದು. ಶಿಕ್ಷಣವನ್ನು ಶಿಕ್ಷಣದಿಂದ ಯಾರೂ ಕೂಡ ವಂಚಿತ ಆಗಬಾರ್ದು. ಎಲ್ಲರೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯ ಶಿಕ್ಷಣವನ್ನು ಪಡೆದರೆ ಒಬ್ಬ ಒಬ್ಬರು ಅವರ ಜೀವನ ಸಾರ್ಥಕ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿ ಸಹಕಾರ ಮಾಡುವವರು, ನಾವು ಯಾವುದಾದ್ರೂ ನಾವು ಕಾನ್ಸೆಪ್ಟನ್ನು ಹಿಡ್ಕೊಂಡು ಹೊರಟಾಗ ಆವ ಆವಾಗ ಬೇಕಾದರೆ ನೆರ ನೆರವಿನ ಕೇಳಿದಾಗ ಸಹಕಾರ ಮಾಡ್ಬೋದು. ಅದು ಇದು ಕೂಡ ಅತ್ಯಂತ ಪಾರದರ್ಶಕವಾಗಿ ಯಾವುದೇ ರು ಯಾವುದೇ ಒಂದು ರೂಪಾಯಿ ಕೂಡ ಮಿಸ್ಯೂಸ್ ಆಗದ ರೀತಿಯಲ್ಲಿ ಎಲ್ರಿಗೂ ನೂರಕ್ಕೆ ನೂರರಷ್ಟು ಆ ಫಲಾನುಭವಿಗಳಿಗೆ ರೀಚ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಎಲ್ಲ ವಿದ್ಯಾದಾನಿಗಳು ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುವುದು ಖಂಡಿತವಾಗಿ ಸ್ಮರಿಸಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ.
ಸರ್, ಇವಾಗ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದ್ರೆ ತಾವು ಈಗ ಹೇಳಿದ್ರಿ ಕೆಲವೊಂದಷ್ಟು ಆಕ್ಸಿಡೆಂಟ್ ಆಗಿರಲಿ ಅಥವಾ ಇನ್ನಿತರ ಯಾವುದೇ ಒಂದು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಬಂದಾಗ ತುರ್ತು ನೆರವಿನ ಅವಶ್ಯಕತೆ ಇದ್ದರೆ ತಾವುಗಳು ಹೇಗೆ ಸ್ಪಂದಿಸ್ತೀರಿ ಮತ್ತು ಇದಕ್ಕೆ ತಮ್ಮನ್ನು ಸಂಪರ್ಕಿಸುವಂಥ ಬಗೆ ಹೇಗೆ?
ಈಗ ಈಗಾಗಲೇ ಒಂದಷ್ಟು ಜನ ಈಗ ಹೊರ ರೋಗಿಗಳಾಗಿ ಅಡ್ಮಿಟ್ ಆದಂಥ ಸಂದರ್ಭದಲ್ಲಿಯೂ ಕೂಡ ಒಂದಷ್ಟು ಬ್ಲಡ್ ಡೊನೇಷನನ್ನು ನಮ್ಮ ತಂಡವು ಕೂಡ ನೀಡ್ತಾ ಬಂದಿದೆ. ಒಂದಷ್ಟು ವೈದ್ಯರ ಜೊತೆ ಸಂಪರ್ಕ ಮಾಡಿ ಅವರಿಗೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ನೀಡಿ ಅವರಿಗೆ ಸೂಕ್ತ ವೈದ್ಯಕೀಯ ನೆರವನ್ನು ನೀಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿ ಈಗ ಕೆಲವೊಂದು ನಮ್ಮ ಊರಿನಲ್ಲೇ ಒಂದಷ್ಟು ತಂಡಗಳು, ಒಂದಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ತಂಡವಾಗಿ ಒಂದು ಅಶಕ್ತರ ಪರವಾಗಿ ಕೆಲಸ ಮಾಡುವಂಥ ಒಂದು ಪ್ರಕ್ರಿಯೆಗಳಿದೆ. ಅವರಿಗೆ ಬೆಂಗಾವಲಾಗಿ ನಿಲ್ಲತಕ್ಕಂಥ ಕೆಲಸದಲ್ಲೂ ಕೂಡ ನಾವು ತೊಡಗಿಸಿಕೊಂಡಿದ್ದೇವೆ.
ಸರ್, ನಿಮ್ಮ ಈ ಒಂದು ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯ ಇನ್ನಷ್ಟು ಯಶಸ್ವಿಯಾಗಲಿ ಅಂತ ನಮ್ಮ ಚಾನೆಲ್ ಮುಖಾಂತರ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ಇದರ ಜೊತೆ ಒಂದು ಮಾತು ಸರ್, ಅಶಕ್ತರಿಗೆ ಆರೋಗ್ಯದ ದೃಷ್ಟಿಯಿಂದ ಅಥವಾ ಶೈಕ್ಷಣಿಕ ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮ ಚಾನೆಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತಮ್ಮ ಯಾವುದಾದ್ರೂ ಒಂದು ದೂರವಾಣಿ ಸಂಖ್ಯೆಯನ್ನು ಹಾಕ್ಬೋದಾ?
ಹಾಂ, ಖಂಡಿತವಾಗಿಯೂ ಇಲ್ಲ,
ನಿಮ್ಮ ಅನುಮತಿಯೊಂದಿಗೆ, ಅಂದರೆ ಯಾರಿಗಾದ್ರೂ ಅವಶ್ಯಕತೆ ಬಿದ್ದಲ್ಲಿ ತಮ್ಮನ್ನು ಸಂಪರ್ಕಿಸಲು ಸಾಧ್ಯ ಆಗುವಂತೆ.
ಖಂಡಿತವಾಗಿಯೂ ಖಂಡಿತವಾಗಿಯೂ ನಿರಂತರವಾಗಿಯೂ ನಾವು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅತ್ಯಂತ ಪಾರದರ್ಶಕರ ಪಾರದರ್ಶಕವಾಗಿ ಜನರ ಜೊತೆ ಇದ್ದೀವಿ. ಅತ್ಯಂತ ಶುದ್ಧ ಹಸ್ತರಾಗಿ ಸಮಾಜದಲ್ಲಿ ಬೆಳೆಯತಕ್ಕಂಥ ಇರಾದೆ ನಮ್ಮ ಮುಂದಿದೆ. ನಿಮ್ಮೆಲ್ಲರ ಸಹಕಾರ ಈ ಮಾಧ್ಯಮದ ಮೂಲಕ, ನಿಮ್ಮ ಚಾನೆಲ್ನ ಮೂಲಕ ಖಂಡಿತವಾಗಿಯೂ ಮತ್ತಷ್ಟು ನಿಮ್ಮ ಸಹಕಾರವನ್ನು ಪಡೆದು, ಮಾಧ್ಯಮದವರ ಸಹಕಾರ ಪಡೆದು, ಊರ ಊರ ಸಜ್ಜನ ಬಂಧುಗಳ ಸಹಕಾರವನ್ನು ಪಡೆದು ಮತ್ತಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಕಾರ್ಯನಿರ್ವಹಿಸಬೇಕಾ ಆಗುವಂಥ ಹಂಬಲ ಇರಾದೆ ನಮ್ಮದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ ಸರ್.
ಓಕೆ, ಧನ್ಯವಾದಗಳು ಸರ್.
ಧನ್ಯವಾದ.
ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಸುಂದರ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ನಿಮಗೂ ಆರೋಗ್ಯದ ದೃಷ್ಟಿಯಿಂದ ಅಥವಾ ಶೈಕ್ಷಣಿಕ ದೃಷ್ಟಿಯಿಂದ ಯಾವುದೇ ರೀತಿಯಾದಂಥ ಸಹಾಯವನ್ನು ನೀಡುವ ಅಭಿಲಾಷೆ ತಾವುಗಳು ಹೊಂದಿದ್ದಲ್ಲಿ ದಯವಿಟ್ಟು ನಮ್ಮ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಜಾಲಿ ಬಾಯ್ಸ್ ಸಂಸ್ಥೆಯ ಕೆಲವಷ್ಟು ಸದಸ್ಯರ ದೂರವಾಣಿ ಸಂಖ್ಯೆಗಳನ್ನು ನಾವು ಕೊಟ್ಟಿದ್ದೇವೆ. ದಯವಿಟ್ಟು ಆ ಸಂಖ್ಯೆಗಳನ್ನು ಸಂಪರ್ಕಿಸಿ ತಾವುಗಳು ತಮ್ಮಿಂದಾದ ಸಹಾಯವನ್ನು ನೀಡ್ಬೋದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ ಅಂತ ಅನ್ಕೋತೇವೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.